أعوذ بالله من الشيطان الرجيم. بسم الله الرحمن الرحيم.
ಪ್ರಿಯ ಕೇಳುಗರೆ, ಅಸ್ಸಲಾಮು ಅಲೈಕುಂ, ಅರ್ಥಾತ್ ಅಲ್ಲಾಹನ ಶಾಂತಿ ನಿಮ್ಮೆಲ್ಲರ ಮೇಲೆ ಇರಲಿ. ನಾನು ಇಸ್ಹಾಕ್ ಗಿರೀಶ್ ಉಡುಪ ಮತ್ತು ಅಲ್ಹಮ್ದುಲಿಲ್ಲಾ ನೀವು ಕೇಳುತ್ತಿದ್ದೀರಿ ಕನ್ನಡ ಇಸ್ಲಾಂ ಯೂಟ್ಯೂಬ್ ಚಾನೆಲ್ನ ಭಾಗವಾದ ಕನ್ನಡ ಇಸ್ಲಾಂ 360 ಡಿಗ್ರಿ ಸರಣಿಯ ಇಸ್ಲಾಮನ್ನು ಅರ್ಥ ಮಾಡಿಕೊಳ್ಳಿ ಅಧ್ಯಯನದ ಎರಡನೆಯ ಭಾಗ. ವಿಷಯ ಮುಸ್ಲಿಂ ಎಂದರೆ ಯಾರು? ಪ್ರಿಯ ಸ್ನೇಹಿತರೆ, ಮುಸ್ಲಿಂ ಎಂಬ ಪದವು ದೇವರ ಚಿತ್ತಕ್ಕೆ ತನ್ನನ್ನು ಅಧೀನಪಡಿಸಿಕೊಂಡವನು ಅಥವಾ ಸಂಪೂರ್ಣವಾಗಿ ದೇವರ ಚಿತ್ತಕ್ಕೆ ಶರಣಾದವನು ಎಂದರ್ಥ. ಇಸ್ಲಾಂ ಧರ್ಮದ ಮೊದಲನೆಯ ತತ್ವವನ್ನು ಶಹಾದ ಅಂದರೆ ನಂಬಿಕೆಯ ಸಾಕ್ಷ್ಯ ಎಂದು ಕರೆಯಲಾಗುತ್ತದೆ. ಅದು ಈ ರೀತಿಯಲ್ಲಿದೆ: ಅಲ್ಲಾಹನನ್ನು ಹೊರತುಪಡಿಸಿ ಆರಾಧನೆಗೆ ಅರ್ಹರು ಯಾರೂ ಇಲ್ಲ ಮತ್ತು ಮೊಹಮ್ಮದರು ದೇವರ ಅಂತಿಮ ಸಂದೇಶವಾಹಕರು. ಅವರ ಮೇಲೆ ಅಲ್ಲಾಹನ ಶಾಂತಿಯೂ ಅನುಗ್ರಹವೂ ಇರಲಿ. ವಿಶಾಲ ಅರ್ಥದಲ್ಲಿ ದೇವರ ಚಿತ್ತಕ್ಕೆ ಸ್ವಇಚ್ಛೆಯಿಂದ ಸಮರ್ಪಿಸುವವರು ಯಾರಾದರೂ ಮುಸ್ಲಿಂ ಎಂದೆನಿಸಿಕೊಳ್ಳುವರು. ಹೀಗಾಗಿ ಪ್ರವಾದಿ ಮೊಹಮ್ಮದ್ ಅವರ ಹಿಂದಿನ ಎಲ್ಲಾ ಪ್ರವಾದಿಗಳನ್ನು ಮುಸ್ಲಿಮರು ಎಂದು ಪರಿಗಣಿಸಲಾಗುತ್ತದೆ. ಅವರ ಮೇಲೆ ದೇವರ ಶಾಂತಿಯೂ ಅನುಗ್ರಹವೂ ಇರಲಿ. ಮುಸ್ಲಿಂ ಹೆಸರನ್ನು ಹೊಂದಿರುವ ವ್ಯಕ್ತಿಗಳನ್ನು ನೋಡಿದ ಮಾತ್ರಕ್ಕೆ ಇಸ್ಲಾಂ ಧರ್ಮವನ್ನು ನಿರ್ಣಯಿಸಲು ಸಾಧ್ಯವಿಲ್ಲ. ಏಕೆಂದರೆ ಅವರು ಮುಸ್ಲಿಮರಂತೆ ಕಾಣುತ್ತಿದ್ದು ಮುಸ್ಲಿಮರ ಬದುಕನ್ನು ಬದುಕುತ್ತಿಲ್ಲದಿರಬಹುದು ಅಥವಾ ಮುಸ್ಲಿಮರಂತೆ ವರ್ತಿಸುತ್ತಿಲ್ಲದಿರಬಹುದು. ಮುಸ್ಲಿಮರು ಸಹ ಇತರ ಮನುಷ್ಯರಂತೆ ಸಾಮಾನ್ಯ ಜನರು. ಅವರಲ್ಲಿಯೂ ಕೂಡ ಒಳ್ಳೆಯವರು ಮತ್ತು ಕೆಟ್ಟವರು ಇರಬಹುದು. ಅವರೇನು ದೋಷರಹಿತ ಜೀವಿಗಳೇನಲ್ಲ. ಆದ್ದರಿಂದ ಅವರಲ್ಲಿಯೂ ಸಹ ದೋಷಗಳಿರಬಹುದು. ನಾವು ಮುಸ್ಲಿಮರ ಗುಣಲಕ್ಷಣಗಳನ್ನು ಉಲ್ಲೇಖಿಸಿದಾಗ ಅದು ಇಸ್ಲಾಂ ಧರ್ಮದ ಬೋಧನೆಗಳನ್ನು ಅನುಸರಿಸುವವರಿಗೆ ಮಾತ್ರ ಅನ್ವಯಿಸುವುದೇ ಹೊರತು ಎಲ್ಲಾ ಮುಸ್ಲಿಮರು ಆ ಗುಣಲಕ್ಷಣಗಳನ್ನು ಹೊಂದಿದ್ದಾರೆಂದು ಅರ್ಥವಲ್ಲ. ಮುಸ್ಲಿಂ ವ್ಯಕ್ತಿತ್ವವು ಸಮತೋಲಿತವಾಗಿರುವಂತಹದ್ದು. ಅವನು ತನ್ನ ಆಂತರಿಕ ಗುಣಲಕ್ಷಣಗಳ ಅಭಿವೃದ್ಧಿಗೆ ತೊಡಕಾಗದಂತೆ ದೇಹದ ಅಗತ್ಯತೆಗಳಿಗೆ ಮತ್ತು ಅವನ ಬಾಹ್ಯ ನೋಟಕ್ಕೆ ಸರಿಹೊಂದುವಂತೆ ಗಮನವನ್ನು ನೀಡುತ್ತಾನೆ. ಮುಸ್ಲಿಮನು ಉತ್ತಮ ಬೌದ್ಧಿಕ ಬೆಳವಣಿಗೆ ಮತ್ತು ಆಲೋಚನಾ ವಿಧಾನಗಳನ್ನು ರೂಪಿಸುವ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಇದರಿಂದ ಅವನ ವಿಷಯಗಳ ಸ್ವರೂಪ ಮತ್ತು ಸಾರವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಮನುಷ್ಯನು ಕೇವಲ ದೇಹ ಮತ್ತು ಮನಸ್ಸಿನಿಂದ ಕೂಡಿಲ್ಲ, ಅವನು ಆತ್ಮ ಮತ್ತು ಚೈತನ್ಯವನ್ನೂ ಹೊಂದಿದ್ದಾನೆ ಹಾಗೂ ಈ ಭೌತಿಕ ಜೀವನದಿಂದ ಉನ್ನತಿಗೆ ಏರಲು ಉನ್ನತ ವಿಷಯಗಳಿಗಾಗಿ ಹಂಬಲಿಸುತ್ತಾನೆ ಮತ್ತು ಒಳ್ಳೆಯತನ ಹಾಗೂ ಸದ್ಗುಣಗಳು ಉನ್ನತಿಗೆ ಏರುವಂತೆ ಮಾಡುತ್ತದೆ ಎಂಬುದನ್ನು ಅವನು ಮರೆಯುವುದಿಲ್ಲ. ಆದ್ದರಿಂದ ಅವನು ತನ್ನ ದೈಹಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ನೀಡುವಷ್ಟೇ ಗಮನವನ್ನು ತನ್ನ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹ ನೀಡುತ್ತಾನೆ. ನಿಖರವಾಗಿ ಸಮತೋಲಿತ ಶೈಲಿಯಲ್ಲಿ ಅದು ಒಂದು ಅಂಶ ಇತರ ಅಂಶಗಳ ಮೇಲೆ ಪ್ರತಿಕೂಲವಾಗಿರುವವುಗಳನ್ನು ಹೊಂದಿರುವುದಿಲ್ಲ. ಇದಕ್ಕೆ ಉದಾಹರಣೆ ಎಂದರೆ ತನ್ನ ಹೆತ್ತವರೊಂದಿಗೆ ಅವರ ಪ್ರಾಮಾಣಿಕ ಸಂತಾನಾಭಿಮಾನ, ಉತ್ತಮ ಚಿಕಿತ್ಸೆ, ಅನಂತ ಸಹಾನುಭೂತಿ, ಸಭ್ಯತೆ ಮತ್ತು ಆಳವಾದ ಕೃತಜ್ಞತೆಯಾಗಿದೆ. ತನ್ನ ಸಂಬಂಧಿಕರೊಂದಿಗೆ ಅವನು ರಕ್ತ ಸಂಬಂಧಗಳನ್ನು ನಿರ್ವಹಿಸುತ್ತಾನೆ ಮತ್ತು ಅವರ ಮೇಲಿರುವ ತನ್ನ ಕರ್ತವ್ಯಗಳನ್ನು ತಿಳಿದಿರುತ್ತಾನೆ. ಇಸ್ಲಾಂನಲ್ಲಿ ಸಂಬಂಧಿಕರಿಗೆ ನೀಡಲಾದ ಉನ್ನತ ಸ್ಥಾನಮಾನವನ್ನು ಅವನು ಅರ್ಥ ಮಾಡಿಕೊಂಡಿರುತ್ತಾನೆ. ಇದು ಸಂದರ್ಭ ಅಥವಾ ಸನ್ನಿವೇಶಗಳನ್ನು ಲೆಕ್ಕಿಸದೆ ಅವರೊಂದಿಗೆ ಸಂಪರ್ಕದಲ್ಲಿರುವಂತೆ ಮಾಡುತ್ತದೆ. ನಿಜವಾದ ಮುಸ್ಲಿಂ ತನ್ನ ನೆರೆಹೊರೆಯವರೊಂದಿಗೆ ಉತ್ತಮ ನಡವಳಿಕೆಗೆ ಮಾದರಿಯಾಗಿರುತ್ತಾನೆ ಮತ್ತು ಇತರ ಭಾವನೆಗಳು ಮತ್ತು ಸೂಕ್ಷ್ಮತೆಗಳನ್ನು ಪರಿಗಣಿಸುತ್ತಾನೆ. ತನ್ನ ಸಹೋದರರು ಮತ್ತು ಸ್ನೇಹಿತರೊಂದಿಗಿನ ಅವನ ಸಂಬಂಧವು ಅತ್ಯುತ್ತಮ ಮತ್ತು ಶುದ್ಧವಾದ ಸಂಬಂಧವಾಗಿದೆ, ಏಕೆಂದರೆ ಅದು ದೇವರ ಸಲುವಾಗಿರುವ ಪ್ರೀತಿಯಾಗಿದೆ. ಈ ಶುದ್ಧ ಪ್ರಾಮಾಣಿಕ ಸಹೋದರ ಪ್ರೀತಿಯು ಕುರ್ಆನ್ ಮತ್ತು ಪ್ರವಾದಿ ಮುಹಮ್ಮದರ ಮಾರ್ಗದರ್ಶನದಿಂದ ಅದರ ಪರಿಶುದ್ಧತೆಯನ್ನು ಪಡೆಯುತ್ತದೆ. ಅವರ ಮೇಲೆ ಅಲ್ಲಾಹನ ಅನುಗ್ರಹವೂ ಶಾಂತಿಯೂ ಇರಲಿ. ಅದು ಮಾನವ ಸಂಬಂಧಗಳ ಇತಿಹಾಸದಲ್ಲಿ ಒಂದು ವಿಶಿಷ್ಟ ವ್ಯವಸ್ಥೆಯಾಗಿದೆ. ಅವರ ಸಾಮಾಜಿಕ ಸಂಬಂಧಗಳಲ್ಲಿ ಅವರು ಎಲ್ಲಾ ಜನರೊಂದಿಗೆ ಇಸ್ಲಾಂ ಪ್ರೋತ್ಸಾಹಿಸುವ ವರ್ತನೆಗಳಾದ ಉತ್ತಮ ನಡವಳಿಕೆಗಳುಳ್ಳವರಾಗಿಯೂ ನಾಗರಿಕರಾಗಿಯೂ ಮತ್ತು ಉದಾತ್ತರಾಗಿಯೂ ಮುಂತಾದ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಕುರ್ಆನ್ ಮತ್ತು ಸುನ್ನತಿನಲ್ಲಿ ಕಲಿಸಲಾದ ಉತ್ತಮ ನಡವಳಿಕೆಯನ್ನು ಇಸ್ಲಾಂನಲ್ಲಿ ಧಾರ್ಮಿಕ ಕರ್ತವ್ಯನಾಗಿ ಮಾಡಲಾಗಿದೆ. ಅದರ ಕುರಿತಾಗಿ ಮನುಷ್ಯನು ಪ್ರಶ್ನಿಸಲ್ಪಡುವನು. ಇಸ್ಲಾಂನಿಂದ ರೂಪುಗೊಂಡ ವ್ಯಕ್ತಿತ್ವವು ತನ್ನ ಹೃದಯ, ಮನಸ್ಸು ಮತ್ತು ಆತ್ಮವನ್ನು ದೈವಿಕ ಬೆಳಕಿನಿಂದ ತುಂಬಿರುವ ಮುಸಲ್ಮಾನನ ಸ್ಪಷ್ಟ ಸುಂದರವಾದ ಚಿತ್ರವಾಗಿದೆ. ಸಮಾಜದ ಅಭಿವೃದ್ಧಿಯನ್ನು ಅದರ ವೈಜ್ಞಾನಿಕ ಸಾಧನೆಗಳು ಮತ್ತು ವಸ್ತು ಆವಿಷ್ಕಾರಗಳ ಪರಿಭಾಷೆಯಲ್ಲಿ ಮಾತ್ರ ಅಳೆಯಲಾಗುವುದಿಲ್ಲ. ಸಮಾಜವನ್ನು ಅಳೆಯುವ ಇನ್ನೊಂದು ಹೆಚ್ಚು ಮುಖ್ಯವಾದ ಮಾನದಂಡವಿದೆ. ಅದುವೇ ಮಾನವೀಯ ಮೌಲ್ಯಗಳಾದ ಪ್ರೀತಿ, ಸಹಾನುಭೂತಿ, ಪರಹಿತ ಚಿಂತನೆ, ತ್ಯಾಗ, ಪ್ರಾಮಾಣಿಕತೆ ಹಾಗೂ ಆಲೋಚನೆಯ ಶುದ್ಧತೆ, ನಡವಳಿಕೆ ಮತ್ತು ಇತರರೊಂದಿಗೆ ವ್ಯವಹರಿಸುವುದು.
ವ್ಯಕ್ತಿಗಳು ಸಮಾಜದ ಆಧಾರವಾಗಿದ್ದರೆ ಸರಿಯಾದ ಮಾರ್ಗದರ್ಶನದ ಸಮಾಜಗಳು ಮಾನವ ಅಭಿವೃದ್ಧಿಗೆ ಗಮನ ಕೊಡುತ್ತವೆ ಮತ್ತು ದುಷ್ಟ ವಿನಾಶಕಾರಿ ಉದ್ದೇಶಗಳನ್ನು ತೊಡೆದು ಹಾಕಲು ಪ್ರಯತ್ನಿಸುವಾಗ ಧನಾತ್ಮಕ ರಚನಾತ್ಮಕ ಅಂಶಗಳನ್ನು ಹೆಚ್ಚಿಸುತ್ತದೆ. ಇದರಿಂದ ಪ್ರತಿ ವ್ಯಕ್ತಿಯು ಮಾದರಿ ನಾಗರಿಕರಾಗುತ್ತಾರೆ. ಇಂತಹ ಮಾದರಿ ನಾಗರಿಕರ ಗುಂಪುಗಳಿಂದಲೇ ಸ್ವಚ್ಛ ನಾಗರಿಕ, ಸದೃಢ, ಆರೋಗ್ಯಕರ, ಸದಾಚಾರದ ಸಮಾಜಗಳು ರೂಪುಗೊಳ್ಳುತ್ತವೆ. ಕುರ್ಆನಿನಲ್ಲಿರುವ ಒಂದು ಪ್ರಾರ್ಥನೆಯು ಈ ರೀತಿಯಾಗಿದೆ. ರಬ್ಬನಾ ವಜಅಲ್ನಾ ಮುಸ್ಲಿಮೈನಿ ಲಕ ವ ಮಿನ್ ದುರ್ರಿಯತಿನಾ ಉಮ್ಮತನ್ ಮುಸ್ಲಿಮತಿನ್ ಲಕ ವ ಅರಿನಾ ಮನಾಸಿಕನಾ ವತುಬ್ ಅಲೈನಾ ಇನ್ನಕ ಅಂತತ್ ತವ್ವಾಬುರ್ ರಹೀಮ್. ನಮ್ಮ ಒಡೆಯ, ನಮ್ಮಿಬ್ಬರನ್ನೂ ಮುಸ್ಲಿಮರಾಗಿಸು ಮತ್ತು ನಮ್ಮ ಸಂತತಿಗಳಲ್ಲಿ ಒಂದು ಮುಸ್ಲಿಂ ಸಮುದಾಯವನ್ನು ಬೆಳೆಸು ಹಾಗೂ ನಮಗೆ ನಮ್ಮ ಆರಾಧನಾ ವಿಧಾನಗಳನ್ನು ಕಲಿಸಿಕೊಡು ಮತ್ತು ನಮ್ಮ ಪಶ್ಚಾತ್ತಾಪವನ್ನು ಸ್ವೀಕರಿಸು. ನೀನು ಪಶ್ಚಾತ್ತಾಪ ಸ್ವೀಕರಿಸುವವನೂ ಕರುಣಾಳುವೂ ಆಗಿರುವೆ. 2ನೇ ಅಧ್ಯಾಯ ಸೂಕ್ತ 128. ಪ್ರಿಯ ಕೇಳುಗರೆ, ಇಂದಿನ ಈ ಭಾಗವನ್ನು ಈ ಕುರ್ಆನ್ ಆಯತ್ತಿನೊಂದಿಗೆ ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ದೇವನು ಇಚ್ಛಿಸಿದಲ್ಲಿ ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ಸ್ನೇಹಿತರೆ, ಈ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಲ್ಲಿ ಹಂಚಿಕೊಳ್ಳುವುದನ್ನು ಮರೆಯದಿರಿ. ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮುಂದುವರೆದ ಭಾಗಗಳಿಗಾಗಿ ಭೇಟಿ ನೀಡಿ www.kannadaislam.com ಅಥವಾ ಯೂಟ್ಯೂಬ್ನಲ್ಲಿ ನಮ್ಮ ಕನ್ನಡ ಇಸ್ಲಾಂ ಎಂಬ ಚಾನಲಿನಲ್ಲಿ ಅನ್ವೇಷಿಸಿ. ಧನ್ಯವಾದಗಳೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.